ಅನ್ನೋಡೆ ಅಮ್ಮಣಿ ಸವಿತಮ್ಮ, ಆ ನಮ್ ಗೌಡ್ರ ಮಗಳು ಸುಜಾತಿಲ್ವೇ, ಆ ಸುಜಾತಮ್ಮನ್ನ ಏನ್ ಅವ್ರ ಅತ್ತೆ ಮಾಮ ಗಂಡ ಎಲ್ಲ ಸೇರ್ಕೊಂಡು ಏನ್ ಬಾಯಿಗೆ ಬಂದಂಗೆ ಇನಾಮಾನವಾಗಿ ಬೈತಾ ಇದಾರಂತೆ. ಹ್ಮ್ ಆ ನಿನ್ನ ಯೋಗ್ಯತೆಗೆ ಒಂದು ಮಗ ಎತ್ಕೊಂಡು ಕೊಡಕ್ಕಾಗ್ಲಿಲ್ಲ, ಬಸ್ರೇ ಆಗ್ಲಿಲ್ಲ. ಹಾ, ನನ್ನ ಮಗನ್ ಭಾಳ ಹಾಳು ಮಾಡ್ದೆ, ನಮ್ಮ ವಂಶನೇ ಬೆಳೆ ಬೆಳಗಕ್ಕಾಗ್ತಿಲ್ಲ ನಿನ್ನ ಕೈಲಿ. ಆ ಬಂಜೆ ಅಂತ ನನ್ನ ಮುಂಡೆ ಇಂತ ನನ್ನ ಮುಂಡೆ ಅಂತಾನ ಏನ್ ಬಾಯಿಗೆ ಬಂದಂಗೆ ಬೈತಾರಂತೆಲ್ಲ ಅಮ್ಮಣ್ಣಿ. ಹ್ಮ್ ಗೌಡ್ರು ಪಾಪನ ಗೋಳಾಡ್ತಿದ್ರಂತ ಹಂಗೇನ. ಆ ಬೋರಾಜ್ ಬಂದು ನಮ್ಮ ಸೀನಪ್ಪನ ಕರ್ಕೊಂಡು ಹೋದ. ಆ ಗೌಡ್ರು ಹಿಂಗಾದ್ರೆ ಹಿಂಗೆ ನೀನು ಬೊರಳಿರು ಬಾ ಮಾತಾಡ್ಬೇಕು ಅಂತಾನ ಕರ್ಕೊಂಡು ಹೋದ. ಏನ್ ಹಿಂಗಾದ್ರೆ ಹಂಗೆ ಅಮ್ಮಣ್ಣಿ? ಹಾ ಅಲ್ಲ ಕಣ್ ಪುಟ್ರಂಗಜ್ಜಿ, ಹಂಗಾರೆ ಆ ಸುಜಾತಮ್ಮ ಮಕ್ಕಳೇ ಆಗಿಲ್ವೇ? ಅಯ್ಯೋ ದೇವ್ರೇ, ನಾನು ಆ, ಗಂಡು ಮಗ ಆಗಿರ್ಬೇಕು, ಆ ಹುಡುಗಾಲೆ ಒಂದಿಟ್ಟು ದುಡುಕ್ನಾಗಿರ್ಬೇಕು, ಓಡಾಡ್ತಿರ್ಬೇಕು ಅನ್ಕೊಂಡಿದ್ದೆ. ಹ್ಮ್ ಹಂಗಾರೆ ಇನ್ನೂ ಮಕ್ಕಳಾಗಿಲ್ವೇನು? ನಾ ಒಂದ್ ಮೂರ್ನಾಲ್ಕು ವರ್ಷ ಆಗ್ತಾ ಬಂತೆ ನಾವಮ್ಮನಿಗೂ ಮದುವೆ ಆಗಿ. ಹ್ಞೂ ಕಣಜ್ಜಿ, ನೋಡು ದೇವ್ರು ಅದಕ್ಕೆ ಹೇಳೋದು, ದೊಡ್ಡರು ಹೇಳ್ತಾರಲ್ಲ ಒಳ್ಳೆರಿಗೆ ಕಾಲಿಲ್ಲ ಅಂಬದು ಇದನ್ನೇನ. ಗೌಡ್ರು ಬಡವ್ರಿಗೂ ಬೊಗ್ರಿಗೂನು ಆ ಕೈಲಾಗದರ್ಗುನು ಯೋಟೆಲ್ಲನ ಇದನ್ ಮಾಡ್ತಾರೆ, ಸರ್ಕಂತಾರೆ, ಸಹಾಯ ಮಾಡ್ತಾರೆ. ಆದ್ರೂ ಗೌಡ್ರಿಗೆನ ದೇವ್ರು ಈ ತರ ಮಾಡ್ಬಾರ್ದಾಗಿತ್ತು. ಇರಾದೊಂದು ಮಗನ ಎಂತ ಚಂದಾಗ್ ಸಾಕಿದ್ರು, ಕಣ್ಣ ಹಾಕಿ ಕೆಣ್ ಸಾಕಿ ಗಿಣಿ ಸಾಕ್ದಂಗ್ ಸಾಕಿ ಮದುವೆ ಮಾಡ್ಕೊಂಡ್ ಕೊಟ್ಟಿದ್ರು. ಒಬ್ಳೇ ಮಗಳು ಅಂತಾನ ಚೆನ್ನಾಗಿರೋಗಿ ಕೊಟ್ಟಿದ್ರು ಮದುವೆ ಮಾಡಿ. ಇಲ್ಲ ಹುಡುಗನು ಒಳ್ಳೇನು ಅಂತ ಎಲ್ಲ ಈ ಕೇಳಿದ್ನಮ್ಮ ನಾನು ಮದುವೆ ಆಗ ಸುಮಾರ್ದಾಗಿ. ಹಂಗಾರೆ ಅತ್ತೆ ಮಾಮ ಗಂಡ ಎಲ್ಲರೂ ಸೇರ್ಕೊಂಡ್ ಬೈತಾರೆ. ನೋಡಮ್ಮ ಎಂತ ಕೆಲ್ಸ ಐತಿ. ಹಾ ಏನ್ ಪುಟ್ರಂಗಜ್ಜಿ, ಇವಾಗ ಅದ್ ಯಾಕೆ ಪುಟ್ರಂಗಜ್ಜಿ ಮದುವೆ ಆದವರಿಗೆ ರಪ್ಪನ್ ಮಕ್ಕಳೇ ಆಗಲ್ಲ? ಐದು ವರ್ಷ ಹತ್ತು ವರ್ಷ ಆದವ್ರಿಗೂ ಮಕ್ಕಳೇ ಆಗಲ್ಲ, ಕೆಲವ್ರಿಗೆ ಆಗದೇ ಇಲ್ಲ ಮಕ್ಕಳು. ಹ್ಮ್ ಅದೇನೋ ಅನಿಷ್ಟ ಬಂದೈತೋ ಏನೋ. ಮೊದ್ಲು ಆ ನಾ ನಾವೆಲ್ಲ ಮದ್ವೆ ಆದಾಗ ಮದ್ವೆ ಆಗ ಒಂದು ಒಂದೂವರೆ ವರ್ಷಕ್ಕೆಲ್ಲ ಮಕ್ಕಳಾಗವಮ್ಮ. ಹ್ಮ್ ಏನ್ ಪುಟ್ರಂಗಜ್ಜಿ ಇವಾಗ ಅದೇನ್ ಬಂದೈತೋ ಅತ್ತೆ? ಸವಿತಮ್ಮ, ಯಾರ ಮನೆ ಹೆಣ್ಮಗಳನ್ನೇ ಆಗ್ಲಿ ಕಣೆ, ಹಾ ಬೈಬ್ಯಾಡ್ದಿಂತ ವಿಚಾರದಾಗೆ. ಬದುಕ್ ಮಾಡ್ಲಿಲ್ಲ ಅಂದ್ರೆ ಬೈಲಿ, ಬಾಳ್ ಮಾಡ್ಲಿಲ್ಲ ಅಂದ್ರೆ ಬೈಲಿ, ನೆಟ್ಟುಗೆ ಬೆಲೆ ಕೊಡ್ಲಿಲ್ಲ, ಗೌರವ ಗೌರವ ಕೊಡ್ಲಿಲ್ಲ, ಆ ನೆಂಟ್ರು ಇಷ್ಟನ್ನ ಸರಿಯಾಗಿ ನೋಡ್ಕೊಂಬ್ಲಿಲ್ಲ ಅಂತಂದ್ರೆ ಒಂದ್ ಮಾತು ಬೈಯೋದ್ರಾಗ ಅರ್ಥ ಐತಿ ಅಲ್ವೇನೆ ಅಮ್ಮಣಿ? ಇಂಥದ್ರಾಗೆ ಮಕ್ಳು ಎತ್ಕೊಂಡ್ ಕೊಡ್ಲಿಲ್ಲ ಅಂತಂದ್ರೆ ಆ ಅಮ್ಮಣಿ ಕೈಯಾಗ ಐತೆ ಇದು. ಹಂಗಾರ ಆ ಅಮ್ಮಣಿಗೆ ಆಸೆನೇ ಇಲ್ಲ ಸುಜಾತಮ್ಮನ ಸುಜಾತುಗೆ? ಏ ನೀನು ಬೈಬ್ಯಾರ್ದು ಹಿಂಗೆಲ್ಲನ. ಹ್ಮ್ ಒಂಥರ ಮನ್ಸಿಗೆಲ್ಲ ನೋವಾದಂಗ ಆಕೈತ್ ಕಣೆ ಅಮ್ಮಣ್ಣಿ. ಆ ಅಮ್ಮಣ್ಣಿ ಏನ್ ಬೇಕು ಬೇಕು ಅಂತ ಮಾಡ್ಕೊಂತಿಲ್ಲ, ದೇವರು ಇನ್ನೂ ಕರುಣಿಸಿಲ್ಲ, ಅದಕ್ಕೆ ಆಗಿಲ್ಲ. ಹ್ಮ್ ಅದಕ್ಕೆ ಹಿಂಗೆಲ್ಲ ಅನ್ಕೋಬಾರ್ದು ಹೇಳಮ್ಮ. ನನಗೂ ಈ ಸುದ್ದಿ ಕೇಳ್ಬಿಟ್ಟು ಏ ಭಾಳ ಬೇಜಾರಾಗಿಬಿಡ್ತು ಹೇಳು. ಹ್ಞೂ ಕಣ್ ಪುಟ್ಟಂಗಜ್ಜಿ, ಯಾಕೋ ಏನೋ ಅಮ್ಮ, ಈಗ ಹೆಣ್ಣು ಮಕ್ಕಳಿಗೆ ರಪ್ಪನ್ ಮಕ್ಕಳೇ ಆಗಲ್ಲ. ಏನಾಗೈತೋ ಎತ್ತಾಗೈತೋ.
ಏನ್ ಪುಟ್ರಂಗಜ್ಜಿ, ಏನೋ ಸವಿತಾ ಮುಂತಾಗ ಏನೋ ಮಾತಾಡ್ತಿದ್ಯಾ, ಮಕ್ಕಳಾಗಿಲ್ಲ ಮರಿಯಾಗಿಲ್ಲ ಅಂತನ? ಏನು ಗೌಡ್ರು ಮಗಳು ಸುಜಾತಮ್ಮನ ವಿಚಾರನೇ ನೀವು ಮಾತಾಡ್ತಿರೋದು? ಪಾಪ ಕಣಜ್ಜಿ, ನನಗೂನು ಆ ಅಮ್ಮಣ್ಣಿದ ಕೇಳಿ ಹೊಟ್ಟೆ ಉರ್ದಂಗ ತಂಗೆ. ಹ್ಞೂ, ಎಂತ ಹೆಣ್ಣು ಮಗ ಇಲ್ಲ, ಅವ್ರ ತವ್ರ ಮನೆಗೆ ತವ್ರ ಮನೆಗಿದ್ದಾಗ್ಲೂ ಆ ಅಮ್ಮನ ಬಾವಣಿಕೆ ಏನು ಕೇಳ್ತೀಯ? ಗೌಡ್ರಿಗೆ ತಕ್ಕನಾದ ಮಗಳು ಹುಟ್ಟಿದ್ಲು. ಹ್ಞೂ, ಯಾರನ್ನ ಮಂತಕ್ ಹೋಗ್ಲಿ, ಯಾಕ ಕುಕ್ಕಳ್ರಿ, ಕಾಫಿ ಕುಡೀರಿ, ಊಟ ಮಾಡ್ರಿ, ಹಾ ಅರಿಶಿನ ಕುಂಕುಮ ತಗೊಳ್ರಿ, ಹೂವು ತಗೊಳ್ರಿ ಅಂತನ ಬೋಲ್ಸಂದಾಕ್ ಮಾತಾಡ್ಸದವ ಅಮ್ಮಣ್ಣಿ. ಹ್ಮ್, ಅದೇ ಹೇಳ್ತಿರಲ್ಲ, ಒಳ್ಳೆರಿಗೆ ಕಾಲಿಲ್ಲ ಇವಾಗ ಅಂತನ, ಆಗ ಹಂಗ ಆಗ್ಬಿಟ್ಟೈತಿ. ಬೋಲು ಒಳ್ಳೆಯರಾಗಿರ್ಬಾರ್ದೇನೋ ಮೈ ಕಾಲ್ದಾಗಿ. ಹೂ ಕಣೆ ಅಮ್ಮಣ್ಣಿ, ಸುಜಾತಮ್ಗೆ ಮಗನ ಮಗಳು ಆಗಿಬಿಟ್ಟಿದ್ದಿದ್ರೆ ಆಹಾ, ಗೌಡ್ರು ಹಿಡಿಯಕ್ಕಾಗದ ಹೆಂಗೇನ? ಯಾ ಕಣ್ಣಾಕಿಕ್ಕನ್ ಸಾಕರು. ಮೊಮ್ಮಗಳು ಮೊಮ್ಮಗ ಹುಟ್ಟುಬಿಟ್ಟಿದ್ರಂತೂ ಅವರು ಸಂತೋಷಕ್ ಪಾರೆ ಇರ್ತಿರ್ಲಿಲ್ಲ ಬಿಡು. ಹ್ಮ್, ದೇವ್ರಿಗೆ ಯಾಕೋ ಅದು ಇಷ್ಟಿಲ್ವೇನೋ, ಇನ್ನೂ ಕೊಟ್ಟಿಲ್ಲ. ಅಲ್ಲ ಕಣ್ ಪ್ರಮೀಳಮ್ಮ, ಆ, ಇವಾಗಲೇ ಅಮ್ಮ ಹಿಂಗ್ ಮಕ್ಕಳಾಗಲ್ಲ ಮಕ್ಕಳಾಗಲ್ಲ, ಮದುವೆ ಐದು ವರ್ಷ ಆತು, ಹತ್ತು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ ಅಂಬೋದು. ನಮ್ ಕಾಲ ಅಂದ್ರೆ ನಾವೆಲ್ಲ ಮದ್ವೆ ಆದ ಹೊಸದ್ನಾಗ ಮದ್ವೆ ಆಗ ಒಂದ್ ವರ್ಷ ಒಂದೂವರೆ ವರ್ಷ ಅಂಬಾಗೆಲ್ಲನ ಮಕ್ಕಳಾಗವಮ್ಮ. ಯಾಕೆ ಅಮ್ಮ ನೀವಾಗ ಹಿಂಗ ಐತಿ ಕಾಲ? ಎಲೇ ಅಮ್ಮಣ್ಣಿ ಸವಿತಮ್ಮ, ಕಾಲಕ್ಕೇನಾಗಿಲ್ಲ ಕಣೆ, ಕಾಲ್ ಚಂದಕ್ಕೆ ಐತಿ. ಹಾ, ಆಗಿನ ಕಾಲನೇ ಈಗಿರೋದು, ಜನಗಳು ಬದ್ಲಾಗ್ಯಾವ್ರ ಅಷ್ಟೇನ. ಹ್ಮ್, ಏನೇ ಮ ಇವಾಗಿನ ಹೆಣ್ಮಕ್ಳು ನೇರಪ್ಪಾಗಿ ಬದುಕ್ ಮಾಡ್ತವೆ, ಬಾಳ್ ಮಾಡ್ತವೆ. ಏನೇಳು ಉಂಬದು ಕುಕಮದು, ಉಂಬದು ಕುಕಮದು, ಟಿವಿ ನೋಡೋದು, ಬರೇ ಇದೆ ಬದುಕಾಗಿರೋದು ಅವ್ರದ್ದು. ಮಕ್ಕಳಾಗು ಅಂದ್ರೆ ಏನಾಕವಮ್ಮ? ಹಾ, ಈಗಿನ ತಂದೆ ತಾಯಿನೂ ಅಷ್ಟೇನ. ನನ್ನ ಮಗಳು ಕಷ್ಟ ಪಡ್ಬಾರ್ದಪ್ಪ, ಕಷ್ಟ ಪಡ್ಬಾರ್ದು, ಯಾವ್ದಾರ ಒಳ್ಳೆ ಮನ್ಗೆ ಹೋಗಿ ಸೇರ್ಕೋಬೇಕು. ಆ ಮನೆಗೆ ಹೆಂಗೆ ಅಂದ್ರೆ ಗಂಡ ಹೆಂಡತಿ ಅಷ್ಟೇ ಇರ್ಬೇಕು, ಇನ್ಯಾರು ಇರಬಾರ್ದು, ಬದುಕಿರ್ಬಾರ್ದು, ಬಾಳಿರ್ಬಾರ್ದು. ಹ್ಮ್, ನನ್ನ ಮಗಳು ನೆಮ್ಮದಿಗಿರ್ಬೇಕು ಅಂತಾನೆ ಕೊಡ್ತಾರೆ. ಆ ಅವೇನ್ ಮಾಡ್ತವೆ, ಹೋಗ್ತವೆ, ಮದುವೆ ಆದವು ಅವಾಗಿಂದಲೂ ನೆಮ್ಮದಿಗೆ ಬರೀ ಅಡಿಗೆ ಮಾಡ್ಕೊಂಬೋದು, ಉಂಬದು ತಿಂಬದು, ಗಂಡನ್ನ ಕೆಲ್ಸಕ್ಕೆ ಕಳ್ಸೋದು, ಈಗ ಇಷ್ಟೇ ಆಕೈ ಕೆಲ್ಸ. ಇನ್ನು ಮೈ ಮೂರ್ ಜನ ಬದುಕ್ ಮಾಡ್ತಾರೆ ಅವ್ರ ಹೆಣ್ಮಕ್ಳು ಇಲ್ಲ. ಅದರ್ಧ ತೊಂದ್ರೆ ಹಾಕಿರೋದು ಇವಾಗ. ಮದುವೆ ಆಗ ಒಂದ್ ವರ್ಷಕ್ಕೆ ಆ ಊದ್ಕಂತವೆ ಹೆಂಗೇನ, ಆ, ಆಲೆಗೆಡ್ಡೆ ಊದ್ಕೊಂಡಂಗೆ ಹಿಂಗ್ ಊದ್ಕಂತವೆ. ಆ ಅವಕ್ಕೆ ಆ ತಿಂಬದೆ ಅಂತದು ಯಾತ ಗೋಬಿ ಮಂಚೂರಿ ಅಂತೆ, ಆ ಪಾನಿಪುರಿ ಅಂತೆ, ಆ ಚಿಕನ್ ಕಬಾಬ್ ಅಂತೆ, ಫ್ರೈ ಅಂತೆ, ವ್ಯಾತ ಕುರುಕ್ ತಿಂಡಿಗಳು ಕರಂ ಕರಂ ಅಂತ ತಿಂಬದಂತೆ, ಎಲ್ಲ ಇವೆಲ್ಲ ಸೇರ್ಕೊಂಡು ಇಟಿಡ್ದಪ್ಪ ಹಾಕವೆ. ಅವಕ್ಕೆ ನೆಟ್ಕೆ ವರಿಗೂ ಆಗಲ್ಲ. ಆ ಎಂತ ಹೇಳ್ತಾರ ಅವನ್ನ. ಹ್ಮ್, ತಿಂಗಳ ತಿಂಗಳ ಆದ್ರೆ ಚಂದ. ಅದು ಬಿಟ್ಟು ಹಾಳ ಅಧ್ವಾನ ತಿಂದ್ಕೊಂಡು ಅವೆಲ್ಲ ಅಧ್ವಾನ ಮಾಡ್ಕೊಂಡು ಇಕ್ಕೆಂತವ್ ಕಣೆ ಅಮ್ಮಣ್ಣಿ. ಹ್ಞೂ ಹ್ಞೂ ಕಣ್ ಪುಟ್ಟರಂಗಜ್ಜಿ, ಇವಾಗಿನ ಹೆಣ್ಮಕ್ಳು ಸುಖ ಕಂಡ್ಕೊಂಡ್ಬಿಟ್ಟು ನಾವು ಬದುಕು ಮಾಡ್ದಂಗ್ ಮಾಡಲ್ಲ ಬಿಡು.
ಅಯ್ಯ, ಅದ್ರ ಕತೆ ಯಾಕೆ ಕೇಳಂ ಬಿಡ ಸವಿತಮ್ಮ. ನಾವು ತವ್ರ ಮನೆಗೂ ದುಡ್ದಿದೀವಿ, ಇಲ್ಲಿ ಬಂದ್ ಗಂಡನ ಮನೆಗೂ ದುಡಿತಾ ಇದ್ದೀವಿ. ಹಾ, ಬದುಕೊಂದ್ರೆ ನೀಟು ಒಟ್ಟಿರೋದೇನೆ ಅಮ್ಮಣ್ಣಿ. ನಮ್ಮ ಅಪ್ಪಯ್ಯರ ಮನೆಗೂನು ಅಬಾಬ ರಾಗಿ ತೆನೆ ಕೊಯ್ಯೋದು, ಕಡ್ಡಿ ಕೊಯ್ಯೋದು, ಕಳೆ ತೆಗಿಯೋದು, ಕಡಲೆ ಗಿಡ ಕೀಳೋದು, ಆ ಆ ಹಿಟ್ಟು ತೊಳಸೋದೇ ಒಂದು ಬದುಕಾಗಿತ್ತು. ಏನು ಹತ್ತದ್ನೈದು ಜನ ಗಂಡಸ್ರು, ಹತ್ತದ್ನೈದು ಜನ ಎಲ್ಲ ಸೇರ್ಕೊಂಡು ಒಂದ ಹದಿನೈದು ಜನ ಮನೆಗೆ ಜನ ಇರೋರು. ಅವ್ರಿಗೆಲ್ಲ ಮುದ್ದೆ ತೊಳಸೋದು ಅಂದ್ರೆ ಅದೇ ಒಂದು ಬದುಕಾಗಿರೋದು. ಸೆಕೆ ನೀರು ಇಳ್ದೋಗೋ ಕಣೆ ಅಮ್ಮಣ್ಣಿ. ತಿರ್ಗಾ ಮುದ್ದೆ ತೊಳಸಿ ಆ ಸಾರು ಅನ್ನ ಮಾಡ್ಕೊಂಡು ಹೊಲ್ತ ಕೊತ್ಕೊಂಡು ಹೋಗ್ಬೇಕಾಯ್ತು ಬುತ್ತಿನ. ಹಾ, ಇವಾಗೆಲ್ಲ ಹಂಗ ಐತೇನೆ ಅಮ್ಮಣಿ. ಆ ಹೊಲ್ತ ಕೊತ್ಕೊಂಡು ಹೋಗೋ ಬುತ್ತಿ ಹೊತ್ಕೊಂಡು ಹೋಗಲು ಸಾಕಾಗಂಗದು. ಬರೀ ಈಟೆಲ್ಲ ಅಡುಗೆ ಮಾಡ್ಕೊಂಡು ಬುತ್ತಿ ತಗೊಂಡೋಗಿ ಗಂಡಸರು ಏನೋ ಬದುಕು ಮಾಡ್ತಿರಲ್ಲ, ಅವ್ರ ಜೊತೆ ಸೇರ್ಕೊಂಡು ನಾವು ಮಾಡ್ಬೇಕಾಗಿತ್ತು. ಈಟೆಲ್ಲ ಬದುಕು ಮಾಡ್ಕೊಂಡು ನಾವ್ ಹೆಂಗಿದ್ವಿ ಅವಾಗ? ಏ ನೀ ನಾವೇ ಒಂದೊಂದ್ ಚೆಂಡು ಉಮ್ತಿದ್ವಿ ಮುದ್ದೆನ ಗಂಡಸ್ರ ಜೊತೆಗೆ. ಹ್ಮ್ ಆ ಇವಾಗನ ಹೆಣ್ಮಕ್ಳು ಅಂತ ಬದುಕು ಮಾಡ್ತಾರೆ ಅಮ್ಮಣಿ. ಸೆಕೆ ನೀರು ಬತ್ತೈತೆ ಒಲ್ಲೆಲ್ಲೆಲ್ಲೆಲ್ಲೆಲ್ಲೆ. ಓ, ಗಂಡನ್ ಜೊತೆ ವಾಕಿಂಗ್ ಹೋಕ್ಕ ವಾಕಿಂಗ್. ನಾನು ತುಮಕೂರಿ ಪಂಕೂರಿಗೂ ಸಿರಾಕ್ ಹೋದಾಗ ನೋಡ್ತೀನಲ್ಲ, ಇಟ್ಟಿಡ್ ದಪ್ಪ ಆಗಿರ್ತವೆ. ಆ ಬರ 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 ನಡೀತಾವ ಕಣೆ ಅಮ್ಮಣ್ಣಿ. ಹಾ, ಬದುಕಿಲ್ಲ, ಯಾಕೆಂದ್ರೆ ಅವಕ್ ಮಾಡಕ್ ಬದುಕಿಲ್ಲ. ಹಾ, ನಮ್ಗೆ ಯಪ್ಪ ಸ್ವಾಮಿ ನೆಲ್ ಸಿಕ್ಕಿ ಸಾಕು ಕಣಪ್ಪ ಮನೆ ಕೆಂಡೆ ಹೋಮ್ತಿದ್ವಿ ಅವಾಗ. ಆ ಇವಾಗ ಆ ತಿಂಬದು ವಾಕಿಂಗ್ ಮಾಡೋದು, ತಿಂಬದು ವಾಕಿಂಗ್ ಮಾಡೋದು, ಇನ್ನೇನೇ ಅಮ್ಮಣ್ಣಿ ಹಿಂಗ್ ಆಗಿಬಿಟ್ರೆ ಆ ಪ್ರಪಂಚ ಎತ್ತೋಕೈತೆ ಎಂಬುದೊಂದು ಗೊತ್ತಾಗ್ತಿಲ್ಲ. ಎಲ್ಲ ಕುಲಿಗೆ ಹಾಳಾಗಿ ಹೋಗ್ಕೈತಿ. ತಿರ್ಗ ನಮ್ಗೆ ಸುತ್ಕೊಂಡ್ ಸುತ್ಕೊಂಡ್ ಕರ್ಮ ನಮ್ಗೆ ಗೊತ್ತೈತಿ. ಹಾ, ನಮ್ಮ ಮಕ್ಕಳು ನಾವೇನ ಅಳ್ಳುಕ್ ತೇಳ್ತಾ ಇದ್ದೀವಿ ಕಣೆ ಅಮ್ಮಣ್ಣಿ. ಹಾ, ಸುಖ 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 ಅಂತ ಹೋಗಿಬಿಟ್ಟು ಇಲ್ಲದ ಕಾಯಿಲೆಗಳು ಬರ್ತಾ ಇದಾವೆ. ಹ್ಮ್,
ಕರೆಕ್ಟ್ ಕಣ್ಪುಟ್ರಂಗಜ್ಜಿ, ನೀನು ಹೇಳ್ತಿರೋದು ನೂರಕ್ಕೆ ನೂರು ನಿಜ. ಹ್ಮ್, ಇವ ಅಮ್ಮಣ್ಣಿ ಸುಜಾತಮ್ಮನೂ ಮದ್ವೆ ಆದ್ಮೇಲೆ ಒಂದು ನೂಲು ದಪ್ಪಗಾಗಿದ್ಲು ಹೇಳು. ಹ್ಞೂ, ಆ ಅಮ್ಮಣ್ಣಿಗೂ ಪಾಪ ಬದುಕಿರ್ಲಿಲ್ಲ. ಶ್ರೀಮಂತರು ಮನೆಗೆ ಮದುವೆ ಮಾಡಿಕೊಟ್ರು ಗೌಡ್ರು, ಬದುಕಿರ್ಲಿಲ್ಲ. ಅಲ್ಲ ಕಣ್ಪುಟ್ರಂಗಜ್ಜಿ, ಇವಾಗ ಇದು ಯಾತೋ ಪಿ ಸಿ ಓಡಿ ಅಂತ ಒಂದು ಹಾಕೈತಿ. ಹ್ಮ್, ಪಿ ಸಿ ಓಡಿ, ಥೈರಾಯಿಡ್ಡು, ಹಾ ತಿರ್ಗಾ ಹಾರ್ಮೋನಲ್ಲು ಹಾರ್ಮೋನ ಇಂಬ್ಯಾಲೆನ್ಸ್ ಆಗದಂತೆ ಯಾತ್ಯಾತ ಹಾಕವಿ. ನೀನು ಹೇಳ್ದಲ್ಲ ಈಗ ಬದುಕ್ ಮಾಡಲ್ಲ ಬಾಳ್ ಮಾಡಲ್ಲ ಅಂತಾರ, ಆಗ ಅದಕ್ಕೆ ಇವೆಲ್ಲ ಆಗೋದು. ಈ ಪಿ ಸಿ ಓಡಿ ಆಗ್ಬಿಟ್ರೆ ತಿಂಗಳ ತಿಂಗಳ ರಜೆನೇ ಆಗಲ್ವಂತಿ. ಹ್ಮ್, ಆ ಹಂಗಾದಾಗ ಮಕ್ಕಳಾಗೋದು ಕಮ್ಮಿ ಅಂತಾರೆ. ಅದಕ್ಕೆ ಬದುಕು ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಒಳ್ಳೊಳ್ಳೆ ಫುಡ್ ತಿನ್ಬೇಕು. ಅದನ್ನ ಬಿಟ್ಟು ಅದನ್ನ ನೀನು ಹೇಳ್ದಂಗೆ ಆಗಲೇ ಹೇಳ್ದಲ್ಲ ಯಾತ ಪಾನಿಪುರಿ, ಫಾಸ್ಟ್ ಫುಡ್ ಅವೆಲ್ಲ ತಿಂದುಬಿಟ್ರೆ ಈಗ ಇದೇ ಪ್ರಾಬ್ಲಮ್ ಆಗೋದು. ಈಗಿನ ಹೆಣ್ಮಕ್ಳು ಗಂಡು ಮಕ್ಕಳು ಮನೆಯವ್ರು ಅರ್ಥ ಮಾಡ್ಕೋಬೇಕಾಗಿರೋದು ಇದೇನ. ಹ್ಞೂ, ಇದು ಪಾಪ ಗೌಡ್ರು ಮನೆ ಗೌಡ್ರು ಮಗಳಿಗಾಗಿರೋ ಸಮಸ್ಯೆ ಒಂದೇ ಅಲ್ಲ, ಎಲ್ಲರೂ ಯೋಸು ನೂರು ಜನ ಮದುವೆ ಆದ್ರೆ ನೇರವಾಗಿ ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಅಷ್ಟೇ ಮಕ್ಕಳಾಗ್ತಿರೋದು. ಇನ್ನು ಎಪ್ಪತ್ತು ಅರವತ್ತು ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಸರಿಯಾಗಿ ಮದುವೆ ಆಗ್ತಲೇ ಮಕ್ಕಳಾಗ್ತಿಲ್ಲ. ಹ್ಞೂ, ಟಿ ವಿ ಪಾವಿಗೆ ಇವಾಗ ಏನಮ್ಮ ಬ ಯಾತ ಹೇಳ್ತಾರೆ, ಹೆಂಗಿರ್ಬೇಕು ಎತ್ತಿರ್ಬೇಕು ಅಂತಾನೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿಬಿಟ್ರೆ ಈಗ ಹಿಂಗೆ ಆಕೈತಂತೆ. ಥೈರಾಯಿಡ್ಡು ಥೈರಾಯಿಡ್ಡು ಥೈರಾಯ್ಡ್ ಅದ್ರ ಮನೆ ಹಾಳಾಗ ಹೋಗ. ಏನ್ ಪುಟ್ರಂಗಜ್ಜಿ, ಎಲ್ಗನ ಹೋಗು, ಥೈರಾಯ್ಡ್ ಆಗೈತೆ, ನಾನು ಮಾತ್ರೆ ನುಂಗ್ತಾ ಇದ್ದೀನಿ, ಹಾ ನನಗೆ ಪಿ ಸಿ ಓಡಿ ಐತೆ, ನನಗೆ ಡಾಕ್ಟ್ರು ಮಾತ್ರೆ ಬರ್ಕೊಟ್ಟವ್ರೆ, ನಾನು ಮಾತ್ರೆ ನುಂಗ್ತಾ ಇದ್ದೀನಿ ಅಂತಾನ. ಎಲ್ಲ ಹೆಣ್ಮಕ್ಳು ಇದನ್ನೇ ಹೇಳೋದು. ಇಟ್ಟಿಡ್ ದಪ್ಪ ಆಗಿರ್ತಾವ ಪಾಪ ನೀನು ಹೇಳ್ದಂಗೆ. ಹ್ಞೂ
ಪ್ರಮೀಳಮ್ಮ, ಆ, ಒಂದು ಮಾತು ಕೇಳ್ತೀನಿ, ಆ, ಬೇಜಾರು ಮಾಡ್ಕೋಬೇಡ. ಅಲ್ಕಣೆ ಅಮ್ಮಣ್ಣಿ, ಇವಾಗ ಅದೇನು ದುಡ್ಡಿರೋರು ಆ, ಮಕ್ಳಿಲ್ದರು ಮಕ್ಳು ಮಾಡ್ಕೊಂತಾರಂತೆ, ನಿಜವೇನೆ ಅಮ್ಮಣ್ಣಿ? ಹಾ, ಅದು ಹೆಂಗೆ ಮಾಡ್ತಾರೆ ಏನ್ ಕತೆ ಗೊತ್ತಿಲ್ಲ ಕಣೆ ಅಮ್ಮಣ್ಣಿ. ಹಂಗಂತಾರಲ್ಲ, ನಿಜವೇನೆ ಅಮ್ಮಣ್ಣಿ ಅದು?
ಹ್ಞೂ ಕಣ್ ಪುಟ್ರಂಗಜ್ಜಿ, ಇವಾಗ ದುಡ್ಡಿರೋರ್ಗೆ ಏನ್ ಬೇಕಾದ್ರು ಮಾಡ್ತಾರೆ. ಹ್ಞೂ, ಅವ್ರು ಯಾರ ಪಿಕ್ಚರ್ನವ್ರ ಮೊನ್ನೆ ಟಿವಿಯಾಗ ತೋರಿಸ್ತಿದ್ರಲ್ಲ, ಮದ್ವೆನೇ ಆಗಿಲ್ವಂತ ಎಮ್ಮಗೆ. ನನಗೆ ಮಕ್ಕಳು ಬೇಕು ಅಂತ ಹೇಳ್ಬಿಟ್ಟು I V F ಮಾಡಿಸ್ಕೊಂಡು ಮಕ್ಕಳು ಮಾಡ್ಕೊಂಡೆವಳ, ಬಸ್ರಿ ಆಗ್ಯಾವಳ ಎಮ್ಮ. ಹ್ಞೂ, I V F ಅಂತ ಮಾಡ್ತಾರೆ ಕಣ್ ಪುಟ್ರಂಗಜ್ಜಿ. ಇವಾಗ ಬೆಂಗಳೂರು ದೊಡ್ಡ ದೊಡ್ಡ ಸಿಟಿಗಳಿಗೆ ಏನು ಹೆಜ್ಗೊಂದೊಂದು ಆಸ್ಪತ್ರೆ ಆಗ್ಯಾವೆ. ಹ್ಞೂ, ಒಂದು ಲಕ್ಷ ಎರಡು ಲಕ್ಷ ಕೊಟ್ಟೆ I V F, ಅದೇನೋ ಇನ್ ವಿಟ್ರಾ ಫರ್ಟಿಲೈಸೇಷನ್ ಅಂತ I V F ಅಂದ್ರೆ. ಹ್ಞೂ, ಅದನ್ನ ಮಾಡ್ತಾರಂತೆ. ಎಂತರ್ಗೂ ಮಕ್ಳಾಕವ ಅವಾಗ. ಹ್ಞೂ, ಅಂದ್ರೆ ಬೋಲ್ ದುಡ್ಡಾಕ ಐದು ಲಕ್ಷ ತಕ ಖರ್ಚಾಕ ಕಣ್ ಪುಟ್ರಂಗಜ್ಜಿ. ಹ್ಞೂ, ರಾಮ ರಾಮ, ಯಾತ ಮಾಡ್ತಾರೆ ದುಡ್ಡಿರೋರು.
ಏನನ ಆಗ್ಲಿ ಕಣೆ ಅಮ್ಮಣ್ಣಿ, ಆ, ಗೌಡ್ರು ಮಗಳಿಗೂ ಒಂದು ಮಗ ಆಗ್ಬಿಟ್ರೆ ನಮ್ ಗೌಡ್ರು ಮಕ್ಕದಾಗ ಒಂದಿಟ್ಟು ನಗು ಕಾಣ್ಬೋದಮ್ಮ. ಹ್ಮ್ ಹ್ಮ್ ಈಗ ನಮ್ಮ ಸೀನಪ್ಪನೂ ಬೋರಾಜ ಇಬ್ರು ಹೋಗಿ ಅವ್ರ ಒಂದಿಷ್ಟು ಸಮಾಧಾನ ಮಾಡ್ಬತ್ತೀವಿ ಅಂತಾನ. ಏನು ಅವ್ರೂರಿಗೆ ಹೋಗ್ತಾರೋ ಮೂವರುನು, ಗೌಡ್ರು ಬೋರಾಜ ಸೀನಪ್ಪನೂ ಸುಜಾತರ ಊರಿಗೆ ಹೋಗ್ತಾರೋ ಅಥವಾ ಸುಜಾತನು ಗಂಡನು ನಮ್ಮೂರಿಗೆ ಕರೆಸ್ತಾರೋ ಏನೋ ಗೊತ್ತಿಲ್ಲ. ಒಟ್ನಾಗೆ ಮಾತಾಡಿ ಬಗೆಹರಿಸ್ಬೇಕು. ಯಾಕೆಂದ್ರೆ ಯಾರ ಕೈಯಾಗೂ ಆಗೋದಲ್ಲ ಅದು. ಹ್ಮ್, ಹೊಟ್ಟೆ ಒಳಗಾಗೋದು ನಾವೇನೋ ನಮ್ಮ ಮಾಡಕ್ಕಾಕೈತೆ ನಮ್ಮ. ಹಾ, ಏನೋ ದೇವ್ರು ದಿಂಡ್ರು ಕಾಲು ಕೈ ಹಿಡಿದು ಯಾವ್ದನ ಆಸ್ಪತ್ರೆಗೆ ಪಾಸ್ಪತ್ರೆಗೆ ತೋರಿಸ್ಕೊಂಡು ಏನೋ ಒಳ್ಳೇದು ಮಾಡ್ಕೋಬೇಕಷ್ಟೇ. ಹಂಗಂತ ಹೆಣ್ಣು ಮಕ್ಳ ಮೇಲೆ ಗೂಬೆ ಕೂರಿಸ್ಕೊಂಡು ಅವ್ರನ್ನ ಬೈಯೋದು ತರವಲ್ ಕಣೆ ಅಮ್ಮಣ್ಣಿ. ಏನಂಶ?
ನಿಜ ನಿಜ ಕಣ್ ಪುಟ್ರಂಗಜ್ಜಿ, ಪಾಪ ಹೆಣ್ಮಕ್ಳು ಬೈದ್ರೆ ಏನು ಬತ್ತೈತೆ ಹೇಳು? ಅವು ಅವು ಕೈಯಾಗ ಐತೆ ಏನ ಇವೆಲ್ಲನ? ಯಾರೇ ತ ಅತ್ತೆ ಮಾಮ್ಗಳೇ ಆಗಲಿ, ಗಾ ತಂದೆ ತಾಯಿಗಳೇ ಆಗಲಿ, ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳ ಮೇಲೆ ಬೈಯಕ್ ಹೋಗೋದು ತರವಲ್ಲ. ಹ್ಞೂ, ಪಾಪ ಅವು ಕೈಯಾಗ ಆಗಂಗಿದ್ರೆ ಅವು ಮಾಡವು, ಏನ್ ಮಾಡ್ತೀರ, ಅವು ಕೈಲಿ ಆಗಲ್ಲ. ಅದರಿಂದನ ಒಂದಿಟ್ಟು ತಡಿಬೇಕು, ಒಳ್ಳೊಳ್ಳೇದು ಆಹಾರ ತಿನ್ಬೇಕು, ಬದುಕು ಮಾಡ್ಬೇಕು ಮೈ ಮುರಿದು. ಹಾ, ಇವೆಲ್ಲ ಮಾಡಿದ್ರೆ ಮಕ್ಕಳು ರತ್ನ ಆಗ್ತವೆ. ಹ್ಞೂ
ಹ್ಞೂ ಕಣೆ ಅಮ್ಮಣ್ಣಿ, ನೀನು ಹೇಳಿದ್ ನಿಜ.
ಅಲ್ಲ ಕಣ್ರಿ, ಅಮ್ಮಣ್ಣಿ ಸುಜಾತಕ್ಕೆ ಫೋನ್ ಮಾಡಿ ಆ, ಕೀರ್ತಿನೂ ಸುಜಾತ ಇಬ್ರು ಗಂಡ ಹೆಂಡ್ತಿ ಬರೋ ಕೇಳ್ಬಿಡ್ರಿ. ಬಂದು ಇಲ್ಲೇ ಇದ್ದೊಂದಿನ ಮಾತಾಡ್ಕೊಂಡು ಕತ್ತಿ ಆಡ್ಕೊಂಡು ಏನು ಎತ್ತ ಅಂತ ಕೇಳೋಣ.
ಬೇಡ ಸುಮ್ಕಿರಿ, ತಪ್ಪಾಗ್ತೈ ಸುಮ್ಕಿರಿ. ಆ ಅಳಿಯನ್ನು ಮಗಳನ್ನು ಕರೆಸ್ಕೊಂಡು ಯಾತ್ಯಾತ ಮಾತಾಡಿರೋ ಅಂಬೋದು ಕೆಟ್ಟ ಹೆಸರು ಬತ್ತೈತಿ. ಅದ್ರ ಬದಲು ನಾವೇ ಅವ್ರ ಮನೆಗೆ ನೋಡರಂಗೆ ಹೋಗಿ ಏನಾಗೈತೆ ಎತ್ತಾಗೈತೆ ಅಂತ ತಿಳ್ಕೊಂಬೋದು ಒಳ್ಳೇದು ಕಣೆ. ಸುಮ್ಮನೆ ನಾವಿಲ್ಲಿ ಕರೆಸ್ಕೊಂಡು ಮಾತಾಡಿ ಕಳ್ಸಿದ್ರೆ ತಪ್ಪಾಗ್ಬಿಡ್ತೈತಿ. ನೋಡ ಆ, ನೋಡೋರಿಗೆ ಚಂದ ಕಾಮಲ್ಲ ಅದು. ನೋಡು ನೋಡು, ಗೌಡ್ರೆ ಎಂತ ಕೆಲಸ ಮಾಡಿರು, ಮಗಳನ್ನು ಅಳಿಯನ್ನು ಕರ್ಸ್ಕೊಂಬಿಟ್ಟು ಇಲ್ಲದ ಸಲದ್ದೆಲ್ಲ ಹೇಳ್ ಕಳ್ಸಿರೋ ಎಂಬ ಮಾತು ಕೆಟ್ಟ ಹೆಸ್ರು ಹೊತ್ಕೊಂಬಂಗೆ ಆಕೈತಿ. ಅದಕ್ಕೆ ಒಂದು ಕೆಲಸ ಮಾಡೋಣ, ನಾನು ನೀನು ಬೋರಾಜ ಸೀನಪ್ಪ ನಾಲ್ವರು ಅಮ್ಮಣ್ಣಿರ್ ಮಂತಕ್ಕೆ ಹೋಗಿ ನಾಳೆ ನಾಡದ್ರಾಗ ಹೋಗಿ ಮಾತಾಡಿಸ್ಕೊಂಡು ನೋಡ್ಕೊಂಡು ಬರೋದು ನಡಿ. ಕರೆಕ್ಟು ಗೌಡ್ರೆ ನೀವು ಹೇಳಿದ್ದು, ನಾನು ಅದನ್ನೇ ಹೇಳಕ್ ಬರ್ತಿದ್ದೆ. ನಡೀರಿ ಹೋಗೋಣ, ನಮ್ಮ ಸುಜಾತನ್ ಅದೇನಾಗೈತಿ ನಾವು ನೋಡೋಣ ನಡೀರಿ.